ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಬ್ರೀಫ್ ಆಗಿ ಇದರ ಬಗ್ಗೆ ವಿಷಯವನ್ನು ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಷೇರುಗಳಿಗೆ ಹೋಗೋದಕ್ಕೆ ಮುಂಚೆ ಆಸ್ ಯೂಶುವಲ್ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿಯನ್ನು ನೋಡೋದಾದ್ರೆ ಅದು ಎಸ್ ಜೆ ವಿ ಎನ್. ಇವತ್ತು ನೋಡಬಹುದು six point two nine percent positive performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ನಿಂಗ್ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ನಂತರ ಕಂಪನಿಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬಂತು. ಆನಂತರ ಇನ್ನು ಒಳ್ಳೆ ಬೈಯಿಂಗ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ನಂತರ I R E D A ಇಲ್ಲೂ ಕೂಡ ನೋಡಬಹುದು four point six four percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಎರಡು ಕಂಪನಿಯ ಜೊತೆ ಮೂರನೇ ಕಂಪನಿ ಕೂಡ ಇದೆ. ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಎಸ್ ಜೆ ವಿ ಎನ್ ಇಂದ ಬಂದಂತ ಅನೌನ್ಸ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿರುವಂತದ್ದು ನೋಡಬಹುದು. ಡೇಟ್ ಇವತ್ತಿನ date. This is to inform that S J V N Limited, G M R Upper Karnali Hydro Power Limited and I R E D A has signed a M O U for development of Upper Karnali Hydro Electric Project through joint venture company in Nepal. ಇದು nine hundred megawatt power project ಆಗಿರುತ್ತೆ. S J V N, G M R, I R E D A ಮೂರು ಕಂಪನಿಗಳು ಸೇರಿ ಮಾಡುವಂತ ಪ್ರಾಜೆಕ್ಟ್ ಆಗಿರುತ್ತೆ. ನಿಮಗೆ ಗೊತ್ತಿದೆ, I R E D A ಬಂದು renewable energy development agency. S J V N especially hydro power projects ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜಿ ಎಂ ಆರ್ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಇಲ್ಲಿ ನೋಡಬಹುದು, the company and G M R will hold thirty four percent share holding each and I R E D A will have five percent share holding in proposed joint venture. ಅಂದ್ರೆ ಎಸ್ ಜೆ ವಿ ಎನ್ ಹಾಗೆ ಜಿ ಎಂ ಆರ್ ಇವೆರಡು ಕೂಡ ಮೂವತ್ನಾಲ್ಕು ಪರ್ಸೆಂಟ್ ಮೂವತ್ನಾಲ್ಕು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಇಟ್ಕೊಂಡಿರ್ತವೆ. ಐದು ಪರ್ಸೆಂಟ್ I R E D ಇರುತ್ತೆ. So thirty four plus thirty four sixty eight ಆಯ್ತು. Sixty eight plus five seventy three percent holding ಇವ್ರ ಹತ್ರ ಇರುತ್ತೆ. ಇನ್ನು ಉಳಿದ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಹೋಲ್ಡಿಂಗ್ ಏನಿರುತ್ತೆ ನೋಡಬಹುದು. The balance equity will be held by N E A, Nepal Electricity Authority. The project shall be developed on BOOT basis with twenty five years concessional period after commissioning. ಉಳಿದಂತ ಶೇರ್ಸ್ ನೇಪಾಳ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಹತ್ರ ಇರುತ್ತೆ. ಏನೋ twenty five years concessional period ಕೂಡ ಇರುತ್ತೆ ಆಫ್ಟರ್ ಕಮಿಷನಿಂಗ್. ಹಾಗೆ ನೋಡಬಹುದು, the approximate project cost shall be nine thousand one hundred crore. ಇದು ಅಪ್ರಾಕ್ಸಿಮೇಟ್, ಮುಂದಿನ ದಿನಗಳಲ್ಲಿ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಸೊ ನಿಮಗೆ ಗೊತ್ತಿದೆ, ಇನ್ಫ್ರಾ ಪ್ರಾಜೆಕ್ಟ್ ಗಳ ಕಾಸ್ಟ್ ಹೋಗ್ತಾ ಹೋಗ್ತಾ ಜಾಸ್ತಿನೇ ಆಗುತ್ತೆ ಬಿಟ್ರೆ ಕಡಿಮೆ ಅಂತೂ ಆಗೋದಿಲ್ಲ. ಒಂಬತ್ ಸಾವಿರದ ನೂರು ಕೋಟಿ ಆಗಿರುತ್ತೆ ಅಪ್ರಾಕ್ಸಿಮೇಟ್ ಕಾಸ್ಟ್. ಹಾಗೆ project is proposed to be funded through seventy thirty debt equity ratio. ಅಂದ್ರೆ ಸೆವೆಂಟಿ ಪರ್ಸೆಂಟ್ ಡೆಟ್ ಇರುತ್ತೆ ಸಾಲದ ಮೂಲಕ, ಇನ್ನು ತರ್ಟಿ ಪರ್ಸೆಂಟ್ ಈಕ್ವಿಟಿ ಇರುತ್ತೆ. ಒಟ್ನಲ್ಲಿ ಒಂಬತ್ ಸಾವಿರದ ನೂರು ಕೋಟಿ ಪ್ರಾಜೆಕ್ಟ್ಗೆ ಈ ಮೂರು ಕಂಪನಿಗಳು ಕೈ ಹಾಕಿದವೆ, ಅದು ನೇಪಾಳಲ್ಲಿ. ಇದಾಗಿತ್ತು ಇವತ್ತಿನ ನ್ಯೂಸ್. ಇನ್ನ ಸ್ಟಾಕ್ ಗಳಿಗೆ ಬರೋಣ. ಇಲ್ಲಿವರೆಗೂ ನಾನು ಎರಡು ಶೇರ್ಗಳನ್ನ ಮಾತ್ರ ಕವರ್ ಮಾಡಿದೆ. ಮೂರನೇದು ಕಂಪನಿ ಕೂಡ ಇದೆ, ಅದಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಈ ಸ್ಟಾಕ್ ಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ.
ಸೊ ಇವೆರಡೂ ಕಂಪನಿಗಳು ಕೂಡ ಸರ್ಕಾರಿ ಕಂಪನಿಗಳು. ಸೊ ಸರ್ಕಾರಿ ಕಂಪನಿಗಳಲ್ಲಿ ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದು ಕಾಮನ್ ಆಗಿ ಕಂಡು ಬರುವಂತ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಕಂಡು ಬಂದಿತ್ತು. ಆನಂತರ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಆಸ್ ಯೂಶುವಲ್ ಕಂಡು ಬರುತ್ತೆ. ಇನ್ ಕೇಸ್ ನಾವು ಇದರ ಆರು ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಇದೆ ಎಸ್ ಜೆ ವಿ ಎನ್ ಅಂತ ದೊಡ್ಡ ಮೊಮೆಂಟಮ್ ಬಂದೇ ಇಲ್ಲ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ನೋಡಬಹುದು, seventy four percent positive performance ಇದೆ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾನೂರ ಹದಿನೈದು ಪರ್ಸೆಂಟ್. ಹಾಗೆ ಒನ್ ಇಯರ್ ಅಲ್ಲಿ ನೋಡಬಹುದು, ಒನ್ ಫಿಫ್ಟಿ ರೇಂಜ್ ವರೆಗೂ ಹೋಗಿತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆನಂತರ ಸ್ವಲ್ಪ ಕನ್ಸಾಲಿಡೇಟ್ ಆಗಿದೆ ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಇದು ಯಾವುದೇ ಕಂಪನಿಗಳಲ್ಲಿ ಕಂಡುಬರುವಂತ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇದಕ್ಕೆ ತುಂಬಾ ದೊಡ್ಡ ವಿಶೇಷ ಕಾರಣ ಅಂತ ಖಂಡಿತ ಯಾವುದು ಇರೋದಿಲ್ಲ. ಯಾಕಂದ್ರೆ ಯಾವುದೇ ಒಂದು ಸ್ಟಾಕ್ ಆಗಿರ್ಲಿ, ಒಂದು ಒಳ್ಳೆ ರ್ಯಾಲಿಯ ನಂತರ ಒಂದಷ್ಟು ದಿನ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತವೆ ಅಥವಾ ಡೌನ್ ಆಗಿ ಟ್ರೇಡ್ ಆಗ್ತವೆ. ಇಲ್ಲೇನು ಎಂಟನೇ ಅದ್ಭುತ ಯಾವುದು ಇರೋದಿಲ್ಲ. ಕೆಲವರು ಎಸ್ಪೆಷಲಿ ಬಿಗಿನರ್ಸ್ ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಅಥವಾ ಇಪ್ಪತ್ತ್ ಮೂರರಲ್ಲಿ ಮಾರ್ಕೆಟ್ಗೆ ಎಂಟರ್ ಆಗಿರೋರ್ಗೆ ಅವರ ಮೆಂಟಾಲಿಟಿ ಹೆಂಗಿರುತ್ತೆ ಅಂತಂದ್ರೆ ಡೈಲಿ ಮೇಲೇನೆ ಹೋಗ್ತಾ ಇರಬೇಕು ಸ್ಟಾಕು. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಎಂಡಿಂಗ್ ಅಲ್ಲಿ ಎಂಟರ್ ಆಗಿರೋರ್ಗೆ ಖಂಡಿತ ಬರೀ ಬುಲ್ ಮಾರ್ಕೆಟ್ ಅನ್ನೇ ನೋಡಿರೋದವರು. ಎಸ್ಪೆಷಲಿ ಈ ಸರ್ಕಾರಿ ಕಂಪನಿಗಳಂತೂ ರಾಕೆಟ್ ತರ ಮೇಲೆ ಹೋಗಿದಾವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದೆ ಅಂತಾನೆ ಅಂದ್ಕೊಳ್ಬೋದು. ಯಾಕಂದ್ರೆ ನೀವಿಲ್ಲಿ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನಲ್ಲಿ ಮೂವತ್ತೈದು ರೂಪಾಯಿಲಿದ್ದಂತ ಸ್ಟಾಕ್ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರೈವತ್ತು ರೂಪಾಯಿಗೆ ಹೋಗಿದೆ. ಈ ರೀತಿ ರಾಕೆಟ್ ರೀತಿ ರ್ಯಾಲಿಯನ್ನ ನೋಡಿರೋರ್ಗೆ ಖಂಡಿತ ಈಗ ತುಂಬಾನೇ ಬೋರ್ ಹೊಡ್ಸುತ್ತೆ. ಮಾರ್ಕೆಟೇ ಹಿಂಗೆ, ಮಾರ್ಕೆಟ್ ಫ್ರಸ್ಟ್ರೇಟ್ ಮಾಡುತ್ತೆ ಇನ್ವೆಸ್ಟರ್ಸ್ ಮೈಂಡ್ ಸೆಟ್ ಅನ್ನ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ನೋಡಿರೋದು ಬರೀ ಬುಲ್ ಮಾರ್ಕೆಟ್, ಈಗಲೂ ಕೂಡ ಬುಲ್ ಮಾರ್ಕೆಟ್, ಬೇರ್ ಮಾರ್ಕೆಟ್ ಇತ್ತೀಚಿನ ಜನರೇಷನ್ ನೋಡೇ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಇದು ಇನ್ನು ವರ್ಷಗಳು ಕಂಟಿನ್ಯೂ ಆಗುತ್ತೆ. ಅಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಇದೆ. ಇದು ಜಸ್ಟ್ ಒಂದು ಒಳ್ಳೆ ರ್ಯಾಲಿಯ ನಂತರ ಸ್ವಲ್ಪ ಕನ್ಸಾಲಿಡೇಟ್ ಆಗ್ತಿದ್ದಾವೆ ಅಷ್ಟೇ. ಎಸ್ಪೆಷಲಿ ಕಂಪನಿಗಳಿಗೆ ಬಿಸ್ನೆಸ್ ಸಿಗುತ್ತಾ, ಅದು ಕಂಪನಿಯ ಗ್ರೋತ್ ಅನ್ನ ಅಳೆಯೋದು. ಕಂಪನಿಗಳಿಗೆ ಬಿಸ್ನೆಸ್ ಸಿಗ್ತಿಲ್ವಾ, ಖಂಡಿತ ಸ್ಟಾಕ್ ಮೇಲೆ ಹೋಗಲ್ಲ. ಬಿಸ್ನೆಸ್ ಸಿಗ್ತಿದೆ, ಒಳ್ಳೆ ಲಾಭವನ್ನ ಮಾಡ್ತಿದೆ ಅಂತಂದ್ರೆ ಟೈಮ್ ಬೀಯಿಂಗ್ ಮೇಲೆ ಹೋಗದೆ ಇರ್ಬೋದು, ಬಟ್ ಇನ್ ಫ್ಯೂಚರ್ ಅಲ್ಲಿ ಆ ಸ್ಟಾಕ್ಗಳು ಮೇಲೆ ಹೋದೇ ಹೋಗ್ತವೆ. ಬಟ್ ಸರ್ಕಾರದಿಂದ ಪಾಲಿಸಿ ಸಪೋರ್ಟ್ ಕೂಡ ಇರಬೇಕಾಗತ್ತೆ. ಈ ಸರ್ಕಾರಿ ಕಂಪನಿಗಳಲ್ಲಿ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಅಂದ್ರೆ ಅದೇನಾ, ಪಾಲಿಸಿ ಸಪೋರ್ಟ್ ಇರುತ್ತಾ ಇದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಆ ರಿಸ್ಕ್ ಅನ್ನ ನಾವು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಅಷ್ಟೇ ಇನ್ವೆಸ್ಟರ್ಸ್ ಮಾಡ್ಬೇಕಾಗಿರೋದು. ಆನಂತರ ನಾವು I R E ಡಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇದಂತೂ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ two seventy two percent rally ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಲಿಸ್ಟ್ ಆದ ನಂತರ ಸಾಲಿಡ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮಧ್ಯೆ ನೋಡಬಹುದು ಕರೆಕ್ಷನ್ ಗಳು ಹೇಗಿದ್ವು ಅಂತ, ಮೂವತ್ನಾಲ್ಕು ಪರ್ಸೆಂಟ್ ಡೌನ್ ಆಗಿತ್ತು. ಈಗಿನ ಹೈಯಿಂದ ನೋಡಿದ್ರೆ ಈಗಲೂ ಕೂಡ ಹದಿನೇಳು ಹದಿನೆಂಟು ಪರ್ಸೆಂಟ್ ಡೌನ್ ಇದೆ. ಸೊ ಈ ಎಲ್ಲ ಶಾರ್ಟ್ ಟರ್ಮ್ ಹಿಕಪ್ಸ್ ನ ನಂತರ ಕೂಡ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಯಾವಾಗ ಕೊಡ್ತವೆ ಅಂದ್ರೆ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿ ನಡೆದಾಗ. ಕಂಪನಿಗಳಲ್ಲಿ ಈ ರೀತಿಯ ಆರ್ಡರ್ಗಳು ಸಿಗ್ತಾ ಹೋದಾಗ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು, ಅದರಲ್ಲೇನು ತಪ್ಪಿಲ್ಲ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ. ಇನ್ ಕೇಸ್ ಕಂಪನಿಗಳಿಗೆ ಆರ್ಡರೇ ಸಿಗ್ತಿಲ್ವಾ, ಆಗ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಈ ಕಂಪನಿಯಲ್ಲಿ ಕಂಟಿನ್ಯೂ ಮಾಡ್ಬೇಕಾ ಇಲ್ಲ ಎಕ್ಸಿಟ್ ಆಗ್ಬೇಕಂತ.
ಎಸ್ಪೆಷಲಿ ಇತ್ತೀಚೆಗೆ ನಿಮಗೆ ಗೊತ್ತಿದೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಎಷ್ಟು ಅಪಾರ್ಚುನಿಟಿ ಸಿಗ್ತಿದೆ ಅಂತ. ಎಸ್ ಜೆ ವಿ ಎನ್ ಕೂಡ ಹೈಡ್ರೋ ಪವರ್ ಸೆಗ್ಮೆಂಟ್ ಅಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. I R E D ಅಂತೂ ಇದು ರಿನ್ಯೂವಬಲ್ ಎನರ್ಜಿ ಡೆವಲಪ್ಮೆಂಟ್ ಏಜೆನ್ಸಿ. ಎರಡು ಕೂಡ ಗ್ರೋತ್ ಅವಕಾಶ ಇರುವಂತಹ ಕಂಪನೀಸು. ಬಟ್ ಇರುವಂತಹ ಅವಕಾಶವನ್ನ ಗ್ರಾಬ್ ಮಾಡ್ಕೊಳ್ಬೇಕು. ಸೊ ಅದನ್ನ ಯಾರು ಸಕ್ಸಸ್ಫುಲ್ ಆಗಿ ಗ್ರಾಬ್ ಮಾಡ್ಕೊಂಡು ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸ್ತಾರೋ ಅವರು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ತಾರೆ. ಅದು I R E D ಆಗ್ಬೋದು ಅಥವಾ ಬೇರೆ ಯಾವುದೇ ಕಂಪನಿ ಆಗಿರ್ಬೋದು. ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಬಿಸ್ನೆಸ್ ಅವಕಾಶಗಳನ್ನ ಬಾಚಿ ತಬ್ಕೊಳ್ಬೇಕು, ಅಲ್ಲಿ ಒಳ್ಳೆ ಗ್ರೋತ್ ಅನ್ನ ತೋರಿಸ್ಬೇಕು. ಆಗ್ಲೇ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಈ ನಂತರ ಮೂರನೇ ಕಂಪನಿಗೆ ಬರೋದಾದ್ರೆ ಅದು ಜಿ ಎಂ ಆರ್ ಅಂತ ನಾವು ನೋಡಿದ್ವಿ. ಬಟ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಎರಡು ಕಂಪನಿಗಳು ಲಿಸ್ಟೆಡ್ ಇದಾವೆ. Actually G M R under ಎರಡು ಕಂಪನಿಗಳು ಬರ್ತವೆ. ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ ನಾವು ನೋಡಬಹುದು, ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಇದೇ ಪ್ರಾಜೆಕ್ಟ್ ನ ಪಿಕ್ಚರ್ಸ್ ಕಾಣ್ತಾ ಇದೆ. ನಾನೇನು ಓಪನ್ ಮಾಡಿಲ್ಲ, ಜಸ್ಟ್ ಹೋಮ್ ಪೇಜ್ ಅಲ್ಲಿ ಇದೀನಿ ಅಷ್ಟೇನ. G M R Upper Karnali Hydro Power Limited ನೇಪಾಳ್ದು. ಹಾಗೆ ಓವರ್ ವ್ಯೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಬಹುದು. Prestigious nine hundred megawatt project is under advance stage of development, export oriented project. Especially ಇಲ್ಲಿ ಉತ್ಪಾದನೆ ಮಾಡುವಂತ ಪವರ್ ಅನ್ನ ಇಂಡಿಯಾ ಅಂಡ್ ಬಾಂಗ್ಲಾದೇಶ್ಗೆ ಸಪ್ಲೈ ಮಾಡುವಂತ ಪ್ಲಾನ್ ಇದೆ. ಹಾಗೆ ಪ್ರಾಜೆಕ್ಟ್ ನೋಡಬಹುದು, will be connected with Indian grid through dedicated transmission lines. Indian grid ಗೆ ಕನೆಕ್ಟ್ ಆಗಿರ್ತವೆ. ಇದರಲ್ಲಿ ನೋಡಬಹುದು, will be developed by G M R Energy through Nepal based subsidiary. G M R subsidiary ಕೂಡ ಇದೆ ನೇಪಾಳಲ್ಲಿ. ಸೊ ಅದರ ಮೂಲಕ ಈ ಕೆಲಸ ನಡೆಯುತ್ತೆ. ಹಾಗೆ ನಾವು ಇಲ್ಲಿ ಇನ್ವೆಸ್ಟರ್ಸ್ ರಿಲೇಷನ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆಕ್ಚುಲಿ ಎರಡು ಕಂಪನಿಗಳು ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು, G I L, G P U I L. So G I L ಅನ್ನೋದು ಕ್ಲಿಕ್ ಮಾಡಿದ್ರೆ ಏರ್ಪೋರ್ಟ್ಸ್ ಇನ್ಫ್ರಾ ಬರುತ್ತೆ. ಅಂದ್ರೆ ಜಿ ಎಂ ಆರ್ ಏರ್ಪೋರ್ಟ್ಸ್ ಏನಿದೆ ಅದು ಬರುತ್ತೆ. G P U I L click ಮಾಡಿದ್ರೆ G M R Power and Urban Infra ಬರುತ್ತೆ. ಅಂದ್ರೆ ಇದು ಪವರ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಈ ಕಂಪನಿನೇ ಕೆಲಸ ಮಾಡುತ್ತೆ ಈ ಸೆಗ್ಮೆಂಟ್ ಅಲ್ಲಿ ಅಂತಾನೆ ಹೇಳ್ಬೋದು. ಸ್ಟಾಕ್ ಸ್ಟಾಕ್ ಬಗ್ಗೆ ನಾವು ಗೂಗಲ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, G M R Power and Urban Infra ನೂರ ನಲ್ವತ್ತು ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್. ಇವತ್ತು ಅಂತ ದೊಡ್ಡ ರಿಯಾಕ್ಷನ್ ಏನ್ ಬಂದಿಲ್ಲ, zero point six eight percent positive performance ಬಂದಿದೆ. ಅಂದ್ರೆ ಇದು ಜಿ ಎಂ ಆರ್ ಏನ್ ಕಂಪನಿ ಇದೆ ಅದರ ಪೇರೆಂಟ್ ಕಂಪನಿಗೆ ಆರ್ಡರ್ ಸಿಕ್ಕಿರೋದು. ಬಟ್ ನಿಮ್ಗೆ ಗೊತ್ತಿದೆ, ಪೇರೆಂಟ್ ಕಂಪನಿಗೆ ಸಿಕ್ಕಿದೆ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತವೆ ಅದೇ ಕಂಪನಿಯ ಸಬ್ಸಿಡಿಯರೀಸ್. ಬಟ್ ಡೈರೆಕ್ಟ್ ಕಾಂಟ್ರಿಬ್ಯೂಷನ್ ಇರೋದಿಲ್ಲ, ಇಂಡೈರೆಕ್ಟ್ ಕಾಂಟ್ರಿಬ್ಯೂಷನ್ ಇರುತ್ತೆ. ಹಾಗಾಗಿ ಇದನ್ನ ಮೇಜರ್ ಆಗಿ ನಾವು ನೋಡಕ್ಕಾಗೋದಿಲ್ಲ ಈ ಪ್ರಾಜೆಕ್ಟ್ ಅಲ್ಲಿ. So, ಬೇರೆ ಪ್ರಾಜೆಕ್ಟ್ ಗಳು ಕಂಪನಿಗೆ ಸಿಕ್ಕೇ ಸಿಗ್ತವೆ, ಅದನ್ನ ಮಾಡ್ತಾ ಇರುತ್ತೆ. ಒನ್ಸ್ ನೀವು ಕಂಪನಿಯನ್ನ ಸ್ಟಡಿ ಮಾಡೋದಾದ್ರೆ ಬೇಕಿದ್ರೆ ಸ್ಟಡಿ ಮೆಟೀರಿಯಲ್ ಆಗಿ ನೋಡಬಹುದು. ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಚೆನ್ನಾಗಿದೆ. Nearly three hundred percent returns ಅನ್ನ ಒನ್ ಇಯರ್ ಅಲ್ಲಿ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ತುಂಬಾ ಜಾಸ್ತಿ ದಿನದ ಚಾರ್ಟ್ ಏನಿಲ್ಲ. ಆಲ್ಮೋಸ್ಟ್ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡು ಲಿಸ್ಟ್ ಆದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ. ಆ ನಂತರ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ ಕಂಪನಿಯ ಬಿಸ್ನೆಸ್ ಹೇಗ್ ನಡೀತಿದೆ ಅಂತ ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ. ಜಸ್ಟ್ ಫೋರ್ ಇಯರ್ಸ್ ಡೇಟಾ ಇದೆ. ಎರಡ್ ಸಾವಿರದ ಏಳ್ನೂರು, ನಾಲ್ಕು ಸಾವಿರದ ನೂರು, ಐದ್ ಸಾವಿರದ ಐನೂರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನಾಲ್ಕು ಸಾವಿರದ ನಾನೂರ ಎಂಬತ್ತೊಂಬತ್ತು ಇದೆ. ಹಾಗೆ ಟಿ ಟಿ ಎಂ ಅಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ.
ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡಬಹುದು, ಮೈನಸ್ ಅಲ್ಲಿ ಇದೆ ಎರಡ್ ಸಾವಿರದ ನೂರ ಎಂಬತ್ತೈದು ಕೋಟಿ. ನಂತರ ಇಲ್ಲಿ ಆರ್ನೂರ ಐವತ್ತೆರಡು ಕೋಟಿ. ಆನಂತರ ಸಾವಿರದ ನೂರ ಮೂವತ್ತೊಂಬತ್ತು ಕೋಟಿ ಪ್ರಾಫಿಟ್ ಇದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಮತ್ತೆ ಇಪ್ಪತ್ನಾಲ್ಕರಲ್ಲಿ ನೂರ ಇಪ್ಪತ್ತೇಳು ಕೋಟಿ ಮೈನಸ್ ಆಯ್ತು. ಈಗ ಸಾವಿರದ ನಾನೂರ ಐವತ್ತೆರಡು ಕೋಟಿ ಪ್ರಾಫಿಟ್ ಇದೆ. ಸ್ವಲ್ಪ ಫ್ಲಕ್ಚುಯೇಷನ್ಸ್ ಖಂಡಿತ ಇದರಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಕೇರ್ಫುಲ್ ಆಗಿ ಸ್ಟಡಿ ಮಾಡಬೇಕಾಗುತ್ತೆ ಇಂತಹ ಕಂಪನೀಸ್ ಅನ್ನ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡಿದರೆ ನೋಡಬಹುದು, ಐವತ್ತೊಂಬತ್ತು ಪಾಯಿಂಟ್ ಎಂಟು ಮೂರು ಇತ್ತು. ನೈನ್ ಪರ್ಸೆಂಟ್ ಅಥವಾ nearly ten percent stake sale ಮಾಡಿದೆ ಕಂಪನಿ. ಹಾಗೆ ಎಫ್ ಐ ಎಸ್ ಕೂಡ ಸ್ವಲ್ಪ ಮಟ್ಟಿಗೆ ಬೈಯಿಂಗ್ ಅನ್ನ ಮಾಡಿದರೆ one point two eight percent ಇದ್ದಾರೆ. ಹಾಗೆ ಡಿ ಐ ಎಸ್ ಕೂಡ two point two nine percent ಇದ್ದಾರೆ. ಇನ್ನು ಉಳಿದಂತೆ ಪಬ್ಲಿಕ್ ಇದ್ದಾರೆ ಅಂತ ಒಳ್ಳೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದ್ರೂ ಪ್ರಮೋಟರ್ಸ್ ಇದ್ದಾರೆ. ಜೊತೆಗೆ ಸ್ವಲ್ಪ F I S, D I S ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ. ಬಟ್ ಇವರು ಯಾವಾಗ ಬೇಕಾದ್ರೂ ಸೇಲ್ ಮಾಡಬಹುದು. ನೋಡಬಹುದು, ಟ್ವೆಂಟಿ ಪರ್ಸೆಂಟ್ ಇದ್ದಾರೆ, ಒನ್ ಪಾಯಿಂಟ್ ಟೂ ಏಟ್ ಬಂದಿದ್ದಾರೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡಬೇಕಾಗುತ್ತೆ ಈ ಕಂಪನಿಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ. ಬಟ್ ಈ ಕಾರಣಕ್ಕೆ ಅಂತಲ್ಲ, ಇನ್ ಕೇಸ್ ನೀವು ಕಂಪನಿಯಲ್ಲಿ ಇಂಟ್ರೆಸ್ಟ್ ಇದೆ ಅಂದ್ರೆ ಬೇರೆ ಕಾರಣಗಳಿಗೆ ಸ್ಟಡಿ ಮಾಡಬಹುದು. ಯಾಕಂದ್ರೆ ಈ ಪ್ರಾಜೆಕ್ಟ್ ಏನಿದೆ ಅದರಿಂದ ಇದಕ್ಕೆ ದೊಡ್ಡ ಲಾಭ ಏನಾಗುವಂತ ಚಾನ್ಸಸ್ ಕಡಿಮೆ. ಬಟ್ ಪೇರೆಂಟ್ ಕಂಪನಿ ಈ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಇಂಡೈರೆಕ್ಟ್ಲಿ ಏನಾದರೂ ಬೆನಿಫಿಟ್ ಆಗ್ಬೋದೇನೋ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.